ಕಾನ್ಗೋಡ್ ವರ್ಸಸ್ ಮೋಹನ ಗೆಳೆಯರ ಬಳಗ.
ನೀ ಕುಂತ
ತಂಡದ ನಾಯಕರು ಆದಷ್ಟು ಬೇಗ ಸಿದ್ಧವಾಗಿರಬೇಕು. ಸಮಿತಿಯವರು ಸ್ವಲ್ಪ ಇಲ್ಲಿ ವೇದಿಕೆ ಹತ್ರ ಬರಬೇಕು. ಸಮಿತಿಯ ಅಧ್ಯಕ್ಷರು ಕಿರಣ್ ದಯಮಾಡಿ ವೇದಿಕೆ ಹತ್ರ ಆಗಮಿಸ್ಕೊಳ್ಳಿ.
ಯಾವ್ದು ಹೇಳಿದ್ರು ಕಾನ್ಗೋಡು.
ಕಾರ್ನರ್ ನೋಡು ಆ ಸೈಡ್.
ಹೌದಲ್ಲ?
ಸಿದ್ಧಿವಿನಾಯಕ ಕೊಪ್ಪ ತಂಡದ 66 ಜೆರ್ಸಿಯನ್ನು ಧರಿಸಿರುವಂತಹ ಯುವ ದಾಳಿಗಾರ. 7 ಆಟಗಾರ ನಡುವೆ ಯಾವುದೇ ಅಂಕಲದ ಒಂದು ಎಂಟಿ ರೈಡ್ನೊಂದಿಗೆ ವಾಪಸ್ ಆದ್ರು.
ಯಾಕ ಹೌದಾ?
2-1ರೊಂದಿಗೆ ಪಂದ್ಯ. ದಾಳಿಯಲ್ಲಿ ಸಿದ್ಧಿವಿನಾಯಕ ಕೊಪ್ಪ ತಂಡದ ಬಲಿಷ್ಠ ದಾಳಿಗಾರ ಈ ಬಾರಿ what a beautiful tackle Ananda. ಅದ್ಭುತವಾದಂತಹ ಹಿಡಿತ. ಆನಂದ್ ಅವರ ಜೊತೆಯಲ್ಲಿ ಮರಿ ಸೈನ್ಯನೇ ಇದೆ. ಒಂದು ಅದ್ಭುತವಾದಂತಹ ಟ್ಯಾಕಲ್ ಬಂದ ತಕ್ಷಣ ಸಪೋರ್ಟ್ ಕೂಡ ಅಷ್ಟೇ ಅದ್ಭುತವಾಗಿತ್ತು. 4-1 ನೆಲ್ಲೂರು ತಂಡದ ಪರವಾಗಿ.
2 ಜನ ಒಬ್ಬನೇ ತೊಳಿತ.
ಹೌದಲ್ಲ
ಕಬಡ್ಡಿ ಕ್ರೀಡೆಯ ಹಾಗೆ ಶಕ್ತಿ ಯುಕ್ತಿಗಳ ಕ್ರೀಡೆ, ಪರಸ್ಪರ ಹೊಂದಾಣಿಕೆಯ ಟ್ಯಾಕಲ್ಗಳೊಂದಿಗೆ ಬಹಳ ಅದ್ಭುತವಾದಂತಹ ಆಟವನ್ನ ಇಲ್ಲಿ ಪ್ರದರ್ಶಿಸ್ತಾ ಇದೆ ನೆಲ್ಲೂರು.
ಬ್ರೋ, ನಿಮ್ಮ ಎದುರುಗಡೆ ಕೂತಿದ್ದೀನಿ, ಒಂದ್ಸರಿ ಅನೌನ್ಸ್ ಮಾಡಿಬಿಡ್ರಿ ಹಂಗೆ.
ಈ ಬಾರಿ ಬಲಿಷ್ಠವಾದಂತಹ ಬಂಧನ ಆನಂದ್ ನೆಲ್ಲೂರ್ ಅವರಿಂದ.
ಏನಂತ
ಹ್ಞೂ,
ಏನಂತ ನಾ ಇದ್ದಾಗಲ್ಲ.
ಈಗ ನೋಡು.
ಸೂಪರ್ ಟ್ಯಾಕಲ್ ಆನ್ ಆಗಿರುವಂತಹ ಸಂದರ್ಭ. ರೈಟ್ ನಲ್ಲಿ ಆನಂದ್ ನೆಲ್ಲೂರ್
ಈ ಒಂದು toudatti ಕಬಡ್ಡಿ ಪಂದ್ಯಾವಳಿಯನ್ನು ಕೂಡ Mouna creations YouTube ಚಾನೆಲ್ ನಲ್ಲಿ ತಮ್ಮ ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯಲಾಗ್ತಾ ಇದೆ. ನಾಳೆಯ ದಿನ ಎಲ್ಲ ಪಂದ್ಯಗಳು, ರೋಚಕ ಪಂದ್ಯಗಳನ್ನ ನೀವು Mouna creations YouTube ಚಾನೆಲ್ ನಲ್ಲಿ ಕೂಡ ಈ ಪಂದ್ಯಗಳನ್ನ ವೀಕ್ಷಿಸಬಹುದು. Mouna creations YouTube channel subscribe ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸಾಕಷ್ಟು ಕಬಡ್ಡಿಯ ಪಂದ್ಯಗಳನ್ನ ನೀವು Mouna creations YouTube ಚಾನೆಲ್ ನಲ್ಲಿ ವೀಕ್ಷಿಸಬಹುದು. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು. ಲೆಫ್ಟ್ ಕಾರ್ನರ್ ಇದ್ದಂತ ಯುವ ಡಿಫೆಂಡರ್ ಶುಕ್ಲಾ ನಾಯ್ಕರವರ ಸ್ಥಾನದಲ್ಲಿ ಯುವ ಆಟಗಾರ.
ಮತ್ತೆ ಗಾಂಧಿ ಬಾಯ್ಸ್ 16ರ ಮೈಲಿಗಲ್ಲು.
ಅದ್ಭುತವಾದಂತಹ ದಾಳಿ ಶರತ್ ಅವರಿಂದ. ಈ ಬಾರಿ ರೈಡ್ ನಲ್ಲಿ ನೆಲ್ಲೂರು ಮೂಲದ ಬಲಿಷ್ಠ ಆಟಗಾರ ಆನಂದ್ ನೆಲ್ಲೂರ್. ಕಾನ್ಗೋಡ್ ಮತ್ತೆ ಮೋಹನ ಗೆಳೆಯರ ಬಳಗ ತಂಡದ ಆಟಗಾರರು ಆದಷ್ಟು ಬೇಗ ಸಿದ್ಧವಾಗಿ. ಅದ್ಭುತವಾದಂತಹ ದಾಳಿಯ ಪ್ರದರ್ಶನ, ಒಂದು ಬೋನಸ್ ಆಗಿ ಟಚ್ ಪಾಯಿಂಟ್ ಗೆ ವಾಪಸ್ಸಾದ್ರು. ರೈಡ್ ನಲ್ಲಿ ಗಣೇಶ್, ಬಲಿಷ್ಠ ಆಟಗಾರನ ಒಂದು ಬಂಧಿಸುವಲ್ಲಿ ಯಶಸ್ವಿಯಾಗಿರುವಂತಹ ನೆಲ್ಲೂರು ತಂಡ. ಈ ಬಾರಿ ಬಲಿಷ್ಠವಾದಂತಹ ಹಿಡಿತ, ಸಹ ಆಟಗಾರರ ಸಪೋರ್ಟ್ ಕೂಡ ಅದ್ಭುತವಾಗಿ ಬರ್ತಾ ಇದೆ.
ನೋಡ.
ಯುವ ಆಟಗಾರರನ್ನ ಹೊಂದಿರುವಂತಹ ನೆಲ್ಲೂರ್. ಉತ್ತಮವಾದಂತಹ ಟ್ಯಾಕಲ್ ನೆಲ್ಲೂರು ತಂಡದ ಆಟಗಾರರಿಂದ. ರೈಟ್ ನಲ್ಲಿ ಗೌತಮ್, ನೆಲ್ಲೂರು ಭಾಗದ ಅದ್ಭುತ ಡಿಫೆಂಡರ್. ಕಾನ್ಗೋಡ್ ಮತ್ತೆ ಮೋಹನ ಗೆಳೆಯರ ಬಳಗ ತಂಡದ ಆಟಗಾರರ ಸಿದ್ಧತೆಯಲ್ಲಿರಿ. ಅದಕ್ಕೂ ಮುಂದಿನ ಪಂದ್ಯಕ್ಕಾಗಿ ಗಾಂಧಿ ಬಾಯ್ಸ್ 16ನೇ ಮೈಲಿಗಲ್ಲು ವರ್ಸಸ್ toudatti. ಈ ಬಾರಿ ಮತ್ತೆ ಆನಂದ, ಎಲ್ಲಿ ನೋಡಿದರೆ ಈ ದಿನ ಆನಂದ. ಕಣ್ಣು ಮುಚ್ಚಿ ಬಿಡುವುದರಷ್ಟರ ಒಳಗಡೆ ದಾಳಿಗಾರನನ್ನು ಬಂಧಿಸಿಕೊಂಡಿದ್ದಾನೆ. ಒಂದು ರೀತಿಯಲ್ಲಿ ಮಿಂಚು ಹೊಡೆದಾಗೆ ಇತ್ತು ಆ ಒಂದು ಟ್ಯಾಕಲ್. ಈ ಬಾರಿ ಸೂಪರ್ ಟ್ಯಾಕಲ್ ಆನ್ ಆಗಿರುವ ಸಂದರ್ಭ ಸಿದ್ಧಿವಿನಾಯಕ ಕೊಪ್ಪ ತಂಡದ ಆಟಗಾರರು ಕೂಡ ತಾವೇನು ಕಡಿಮೆ ಇಲ್ಲ ಎನ್ನುವ ನಿಟ್ಟಿನಲ್ಲಿ ಸೂಪರ್ ಟ್ಯಾಕಲ್ ನೊಂದಿಗೆ 2 ಅಂಕವನ್ನು ಪಡ್ಕೊಂಡಿದ್ದಾರೆ. ಅದ್ಭುತ ಒಂದು ಬೋನಸ್ ಅಂಕ ಸಿದ್ಧಿವಿನಾಯಕ ಕೊಪ್ಪ ತಂಡಕ್ಕೆ, ಒಂದು ಟ್ಯಾಕಲ್ ಅಂಕ ಶ್ರೀ ಮಾರಿಕಾಂಬಾ ನೆಲ್ಲೂರು ತಂಡ ಗಳಿಸ್ಕೊಳ್ತಾ ಇದೆ. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿರುವ ಸಂದರ್ಭ ರೈಟ್ ನಲ್ಲಿ ಗೌತಮ್ ನೆಲ್ಲೂರ್. ಕಾನ್ಗೋಡ್ ಮತ್ತೆ ಮೋಹನ ಗೆಳೆಯರ ಬಳಗ ತಂಡದ ಆಟಗಾರರು ಆದಷ್ಟು ಬೇಗ ಸಿದ್ಧವಾಗಿ, ತಮಗಿದು ಅಂತಿಮ ಕರೆ. 15-5 ನೆಲ್ಲೂರು ಬಿ ತಂಡದ ಪರವಾಗಿ. ರೈಟ್ ನಲ್ಲಿ ಆದಿ ಒಂದು ಎಂಟಿ ರೇಡಿಗೆ ವಾಪಸ್ಸಾದ್ರು. ಸೂಪರ್ ಟ್ಯಾಕಲ್ ಆನ್ ಆಗಿರುವಂತಹ ಸಂದರ್ಭ ರೈಟ್ ನಲ್ಲಿ ಗೌತಮ್ ನೆಲ್ಲೂರ್.
ಸೂಪರ್ ಟೆಕಲ್ ಆಗಿರುವ ಸಂದರ್ಭ ಯುವ ದಾಳಿಗಾರ ಗೌತಮ. 15-5. ಎರಡು ತಂಡದ ನಾಯಕರೇ, ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. Third raid, it's a do or die. ಕರೋ ಯಾ ಮರೋ. ವಾಹ್, what a beautiful jump! ಅಷ್ಟು ಅದ್ಭುತವಾದಂತಹ ಟ್ಯಾಕಲ್. ಜಿಂಕೆಯ ಜಿಗಿತವನ್ನು ನೋಡಿದ್ವಿ, ಆದ್ರೆ ಜಿಂಕೆಯನ್ನ ಮತ್ತೆ ಬೇಟೆಯಾಡಿದ್ದಾರೆ ಸಿದ್ಧಿವಿನಾಯಕ ಕೊಪ್ಪ ತಂಡದ ಆಟಗಾರರು. 15-7, 15-7. ಈ ಬಾರಿ ಸೂಪರ್ ಡೂಪರ್ ರೈಡ್. ಬೇಡವಾದಂತ ಹಿಡಿತಕ್ಕೆ ಮುಂದಾದ್ರು. 15-10. ಕಬಡ್ಡಿಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. 3 ಅಂಕವನ್ನ ಎದುರಾಳಿ ತಂಡಕ್ಕೆ ಬಿಟ್ಕೊಟ್ರು. ಒಬ್ಬ ಬಲಿಷ್ಠ ದಾಳಿಗಾರ. ನೆಲ್ಲೂರು ತಂಡದಲ್ಲಿ ಅನುಭವದ ಒಂದು ಕೊರತೆ. ಇಂಥ ಸಂದರ್ಭದಲ್ಲಿ ಶುಕ್ಲಾ ನಾಯ್ಕರವರ ಬೆಳಗಿನ ಶುಭೋದಯದ ಶುಭಾಶಯವನ್ನ ತಿಳಿಸ್ತಾ, ಕೋಳಿ ಕೂಗಿದೆ ಬೆಳಗಾಗಿದೆ. ಸೂಪರ್ ಟೆಕ್ಲಾನ್ ಆಗಿದೆ. ಗುಂಡಣ್ಣ ಒಂದೇ ಒಂದು ಸಣ್ಣ ಮಿಸ್ಟೇಕ್,
ಅಯ್ಯಯ್ಯ.
ಪಂದ್ಯದ ದಿಕ್ಕೇ ಬದಲಾಗಿದೆ.
ಹೋಗ್ಲೇಬಾರ್ದು.
15-12. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಸಮಬಲ ಸಮಬಲ ಆಗುತ್ತೆ.
15-12, 3 ಅಂಕದ ಮುನ್ನಡೆ. ಯುವ ದಾಳಿಗಾರ ಕಾತೋಡೋಣ. ಕಿಕ್ ಮಾಡುವಂತ ಪ್ರಯತ್ನ, ಸಾಕಷ್ಟು ಪ್ರಯತ್ನ ಇತ್ತು. ಮಿಡ್ ಲೈನ್ ನ ಸನಿಹದವರೆಗೆ ಕೂಡ ದಾಳಿಗಾರ ಬಂದ್ರು. ಆದ್ರೆ 15-15,
ಬಾಡಿ ಮಾಡ್ಕೋಬೇಕು. ಸ್ವಲ್ಪ ಹೋದ್ರು ಅಟೆಂಪ್ಟ್ ಮಾಡಿರು.
ಒಂದೇ ಒಂದು ದಾಳಿ,
ಸ್ವಲ್ಪ ಹೋದ್ರೆ ಸಾಕಿತ್ತು, ಅಟೆಂಪ್ಟ್ ಮಾಡಿ ಬೋನಸ್ ಮ್ಯಾಲ ಹೋಗಿ.
ಒಬ್ಬನೇ ಒಬ್ಬ ದಾಳಿಗಾರ. 15 ಸಮ. ಕಬಡ್ಡಿಯಲ್ಲಿ ಎಲ್ಲವೂ ಸಾಧ್ಯ ಅನ್ನೋದಕ್ಕೆ ಇಂಥ ಪಂದ್ಯಗಳು ಕೂಡ ಇಲ್ಲಿ ಸಾಕ್ಷಿ ಆಗ್ತಾ ಇದೆ. ಬಲಿಷ್ಠ ದಾಳಿಗಾರ ಈ ಬಾರಿ what a beautiful ankle hold.
9 ಬಾರಿ ಐತೆ.
ಇದು ನೆಲ್ಲೂರಿನ ಭದ್ರಕೋಟೆ. 16-15. ಖೇಲ್ ಅಭಿ ಬಾಕಿ ಹೈ. ಕಿಕ್ ಮಾಡುವಂತ ಪ್ರಯತ್ನ. ಇದರೊಂದಿಗೆ ಪಂದ್ಯ ಮುಕ್ತಾಯ. ನೆಲ್ಲೂರ್ ತಂಡ ಕೈಗೆ ಬಂದ ತುತ್ತು ಬಾಯಿಗೆ ಬರದಾಗೆ ಆಗ್ತಾ.